ಸ್ನೇಹಿತರೆ ನೋಡಿ, Gruhalakshmi ಏಳನೇ ಕಂತಿನ ಹಣ ಬಂದವರಿಗೆ ಗುಡ್ ನ್ಯೂಸ್. ಏಕೆಂದರೆ ಏಳನೇ ಕಂತಿನ ಹಣ ಬರಲಾರದವರಿಗೂ ಕೂಡ ಸಂತೋಷದ ಸುದ್ದಿ. ಏಕೆಂದರೆ ಏಪ್ರಿಲ್ ಒಂದನೇ ತಾರೀಕಿನಿಂದ Gruhalakshmi ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಬದಲು ಹೆಚ್ಚಿಗೆ ಹಣವನ್ನು ನೀಡಲು ಆದೇಶಿಸುತ್ತದೆ. ನೋಡಿ, ನಿಮಗೆ ತಿಳಿಸುವುದಾದರೆ Gruhalakshmi ಏಳನೇ ಕಂತಿನ ಹಣ ಬರಲಾರದವರಿಗೆ ಅವರಿಗೆ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿಯನ್ನು ಬರುತ್ತದೆ ಅಂತ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ತಿಳಿಸಿದೆ. ನೋಡಿ ಸ್ನೇಹಿತರೆ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ ನೋಡಿ, ಈಗಾಗಲೇ ಲೋಕಸಭಾ ಚುನಾವಣೆ ಬರುವುದರಿಂದ ನಿಮಗೆ ಎಲ್ಲಾ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಕುರಿತು ನಿಮಗೆ ಎಂಟು ಕಂತಿನ ಎಂಟನೇ ಕಂತಿನ ಹಣವನ್ನು ಇದ್ದರೆ ಅದನ್ನು ಕೂಡ ಬೇಗನೆ ಬರುತ್ತದೆ ಮತ್ತು ನಿಮಗೆ ನಾಲ್ಕನೇ ಕಂತು ಮತ್ತು ಐದನೇ ಕಂತು ಮತ್ತು ಆರನೇ ಕಂತಿನ ಹಣ ಪೆಂಡಿಂಗ್ ಇದ್ದರೆ ಅದನ್ನು ಕೂಡ ನಿಮಗೆ ಬೇಗನೆ ರಿಲೀಸ್ ಆಗುತ್ತದೆ. ನೋಡಿ, ನಿಮಗೆ ಹೇಳುವುದಾದರೆ Gruhalakshmi ಏಳನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ಏಪ್ರಿಲ್ ಒಂದನೇ ತಾರೀಕಿನ ಒಳಗಡೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡುವ ಆದೇಶವನ್ನು ಸರ್ಕಾರ ಹೊಂದಿದೆ. ನೋಡಿ, ನಿಮಗೆ ಅನ್ನ ಭಾಗ್ಯದ ಹಣ ಬಂದಿಲ್ಲ ಅಂದರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ತೆಗೆದುಕೊಂಡು ಹೋಗಿ ನೀವು ಒಮ್ಮೆ ಶೀಡಿಂಗ್ ಅನ್ನು ಮಾಡಿಸಿ. ನಿಮಗೆ Gruhalakshmi ಮತ್ತು ಅನ್ನ ಭಾಗ್ಯ ಸರ್ಕಾರದ ಎಲ್ಲಾ ಸೌಲಭ್ಯದ ಹಣವನ್ನು ಖಂಡಿತವಾಗಿಯೂ ನಿಮ್ಮ ಬ್ಯಾಂಕಿಗೆ ಹಣವನ್ನು ಜಮಾವಣೆ ಆಗುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi ಹಣವನ್ನು ಏಳನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೂ ಸಿಹಿ ಸುದ್ದಿ ಅಂತ ಹೇಳಿದ್ದೆ. ಸಿಹಿ ಸುದ್ದಿ ಏನೆಂದರೆ ನಿಮಗೆ ಪೆಂಡಿಂಗ್ ಹಣ ಕೂಡ ಇದ್ದರೆ ಅದನ್ನು ಕೂಡ ಗ್ಯಾರಂಟಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತದೆ. ಏಕೆಂದರೆ ಈಗಾಗಲೇ ಏಪ್ರಿಲ್ ತಿಂಗಳಿನಿಂದ ಲೋಕಸಭಾ ಚುನಾವಣೆಯನ್ನು ಬರುವುದರಿಂದ ನಿಮಗೆ ಪೆಂಡಿಂಗ್ ಇದ್ದ ಹಣವನ್ನು ಕೂಡ ಖಂಡಿತವಾಗಿಯೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ರಿಲೀಸ್ ಅನ್ನು ಮಾಡುತ್ತಾರೆ. ನೀವು ಚಿಂತೆ ಮಾಡುವ ಅವಕಾಶ ಇಲ್ಲ. ಏಕೆಂದರೆ ನಿಮ್ಮ ಬ್ಯಾಂಕಿಗೆ ಎರಡು ಸಾವಿರ ಬದಲು ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಜಮಾವಣೆ ಆದರೂ ಆಗಿರಬಹುದು. ಏಕೆಂದರೆ ಲೋಕಸಭಾ ಚುನಾವಣೆ ಬರುವುದರಿಂದ ಪೆಂಡಿಂಗ್ ಹಣವನ್ನು ಕೂಡ ಟೋಟಲ್ ಆಗಿ ನಿಮ್ಮ ಬ್ಯಾಂಕಿಗೆ ಬಿಡುಗಡೆ ಮಾಡುತ್ತಾರೆ. ನೋಡಿ, ನಿಮಗೆ Gruhalakshmi ಮತ್ತು ಅನ್ನಭಾಗ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳ ಹಣವನ್ನು ಬರಬೇಕಾದರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.